Hi friends, welcome back to Shashi Malenaadu channel. ನಾನು ಒಂದು ವಾರದಿಂದ, ಸಾಧಾರಣ 8 ದಿನದಿಂದ ಯಾವುದೋ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಕಾರಣ ಏನಂತ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಏನೇನಾಯಿತು ಅಂತ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದು ನಮ್ಮ ಮಲೆನಾಡಲ್ಲಿ ವಿಶೇಷವಾಗಿ ಡೈಲಿ ಮಧ್ಯಾಹ್ನ ನಂತರ ಮಳೆ ಬರ್ತಾಯಿತ್ತು. ಒಂದು ದಿನ ನೋಡಿ ಈ ಥರ ಭೀಕರ ಗಾಳಿ, ರಭಸದ ಗಾಳಿ ಬಂದು ಏನೇನೆಲ್ಲ ಅನಾಹುತ ಆಯಿತು ಅಂತ ವಿಡಿಯೋ ನೋಡಿ. ಮಳೆ ಬರೋಕ್ಕಿಂತ ಮುಂಚೆ ನೋಡಿ ಫ್ರೆಂಡ್ಸ್, ಈ ಥರ ಕಪ್ಪಾಗಿ ಮೋಡ ಎಲ್ಲ ಆವರಿಸ್ತು. ಆವಾಗಲೇ ಸ್ವಲ್ಪ ಸ್ವಲ್ಪ ಗಾಳಿ ಶುರುವಾಯಿತು. ಏನೋ ಕಾದಿದೆ ಇವತ್ತು ಅಂತ ನಮಗೆಲ್ಲರಿಗೂ ಅನ್ನಿಸ್ತು. ಈ ಮೋಡ ನೋಡಿಬಿಟ್ಟು ಬಂದರೆ ಅಂತ ಇಂಥ ಮಳೆ ಬರಲ್ಲ, ಭಾರಿ ಸಹ ಜೋರಾಗೇ ಬರುತ್ತೆ ಅಂತ ಅಷ್ಟರಲ್ಲಿ ಶುರು ಆಗಿಬಿಡ್ತು ನೋಡಿ ಮಳೆ. ನಮ್ಮ ನಾಯಿಗೆ ಫಸ್ಟ್ ಸೆಕೆ ಆಗ್ತಿತ್ತು, ಅದಕ್ಕೆ ನೋಡಿ ಸ್ಟಾರ್ಟಿಂಗ್ ಮಳೆಯಲ್ಲಿ ಗೂಡಿಂದ ಹೊರಗೆ ಬಂದು ನೆನೀತಾ ಇದ್ದ. ಆಮೇಲೆ ಗೊತ್ತಾಯಿತು ಇದು ಗಾಳಿಯೆಲ್ಲ ಬರೋದನ್ನ ನೋಡಿ, ಅದಕ್ಕೆ ಭಯ ಆಯಿತು ನಾಯಿಗೆ. ನೋಡಿ ಯಾವ ಥರ ಗಾಳಿ ಬರ್ತದೆ ಅಂತ. ತೋಟದಲ್ಲಿ ಸುಮಾರು ಮರಗಳು ಧರೆಗಳು ಉರುಳ್ಬಿಟ್ಟಿದೆ ಈ ಗಾಳಿ ರಭಸಕ್ಕೆ. ನೋಡಿ ಯಾವ ಥರ ಗಾಳಿ ಬರ್ತಿದೆ ಅಂದರೆ, ತೋಟದಲ್ಲಿ ಕೆಲಸ ಮಾಡೋರಿಗಂತೂ ಈ ಥರ ಗಾಳಿ ಬಂದರೆ ತುಂಬಾ ಭಯ ಆಗುತ್ತೆ ಫ್ರೆಂಡ್ಸ್. ಯಾವ ಮರ ಯಾವ ಕಡೆಯಿಂದಾಗಿ ಬೀಳುತ್ತೆ ಅಂತಲೇ ಗೊತ್ತಾಗಲ್ಲ. ಆ ಥರ ನೋಡಿ ತುಂಬ ಗಾಳಿ, ಈ ಥರ ಜೋರಾಗಿ ಗಾಳಿ ಬಂದುಬಿಟ್ಟು ಏನೇನೆಲ್ಲ ಆಯಿತು ಗೊತ್ತಾ. ಒಂದು ವಾರ ಕರೆಂಟ್ ಇರಲಿಲ್ಲ. ಕಾರಣ ಕರೆಂಟ್ ಕಂಬನೇ ಮುರಿದು ಬಿದ್ದುಬಿಡ್ತು ಮನೆ ಹತ್ರ. ಅದು 2 ಕಂಬಗಳು ಮುರಿದು ಬಿಟ್ಟಿದ್ವು, ಕರೆಂಟ್ ಕಂಬ ಬಿದ್ದುಬಿಟ್ಟಿತ್ತು. ನಮ್ಮ ಟೌನಲ್ಲೆಲ್ಲ ಆದರೆ ಒಂದೆರಡು ದಿನಕ್ಕೆ ರೆಡಿ ಮಾಡ್ತಾರೆ. ನಮ್ಮ ಈ ಹಳ್ಳಿಯಲ್ಲೆಲ್ಲ ಜನರಿಗೆ ಕರೆಂಟಿಂದು ಕಂಬ ಏನಾದರೂ ಬಿದ್ದುಬಿಟ್ರೆ ತರೋದು, ತಂದು ರೆಡಿ ಮಾಡಿಸೋದು ಮಾಡೋದು ಎಲ್ಲಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅವರು ಸಹ KB ಮೆಸ್ಕಾಂನವರು ಸಹ ಈ ಮಳೆಗೆ ಬರಬೇಕಲ್ವ, ನೋಡ್ಕೊಂಡು ಹೋಗಿದ್ರು. ಆದರೆ ಕರೆಂಟ್ ಕಂಬ ತರೋದು ಎಲ್ಲ ತುಂಬ ಸ್ವಲ್ಪ ಒಂದು ವಾರ ಲೇಟಾಯಿತು. ಹಾಗಾಗಿ ಕರೆಂಟ್ ಇಲ್ಲದೆ, ಇನ್ವರ್ಟ್ರೆಲ್ಲ ಚಾರ್ಜ್ ಇಲ್ಲದೆ ಒಂದು ವಾರ ಮೊಬೈಲ್ ಯೂಸ್ ಮಾಡದೆ ಹೇಗೋ ಇದ್ಬಿಟ್ಟು ಎಷ್ಟೋ ವರ್ಷದ ಹಿಂದೆ ಹೋದಾಗಾಯಿತು. ಈ ಥರ ಮಳೆ ಬಂದುಬಿಟ್ಟು ನೋಡಿ ಕರೆಂಟ್ ವೈರ್ ನೋಡಿ, ಕರೆಂಟ್ ಕಂಬ ಮರದ ಹತ್ರ ಈಚೆ ಕರೆಂಟ್ ಕಂಬ ಇತ್ತು, ಅದು ಮುರಿದ್ಬಿಟ್ಟು ಬಿದ್ದಿದೆ. ಅದನ್ನು ತೋರಿಸ್ತೀನಿ ವಿಡಿಯೋದಲ್ಲಿ ಎಂಡಲ್ಲಿ ನೋಡಿ. ಸುಮಾರು ಹೊತ್ತು ಜೋರು ಮಳೆ ಬರ್ತಿದ್ರೂ ಗಾಳಿನೂ ಸಹ ಬರ್ತಾಯಿತ್ತು. ಎಷ್ಟು ರಭಸವಾಗಿತ್ತು ಗಾಳಿ ಅಂದರೆ ಒಂದು ಸಲ ಭಯ ಆಯಿತು, ಯಾವ ಮರಗಳು ಮನೆ ಮೇಲೆ ಬೀಳ್ತಾವೇನೋ ಅಂತ ಅಂದ್ಬಿಟ್ಟು.
ನೋಡಿ, ಎಂಥ ಮರಗಳೇನಾದರೂ ಬಿದ್ದುಬಿಟ್ರೆ ಮನೆ ಫುಲ್ ಜಖಮಾಗಿ ಹೋಗ್ತವೆ. ಮಲೆನಾಡು ನೋಡಲಿಕ್ಕೆಲ್ಲ ಚೆಂದ. ಈ ಥರ ಮಳೆ ಬಂದುಬಿಟ್ರೆ ಒಂದೊಂದು ಸಲ ಯಾವ ಥರ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಭೀಕರವಾಗಿ ಬರುತ್ತೆ. ಸ್ವಲ್ಪ ಭಯನೇ ಆ ಟೈಮಲ್ಲಿ, ಈ ಥರ ಮರಗಳೆಲ್ಲ ಇದ್ಬಿಟ್ರೆ ಭಯನೇ. ಸಾಧಾರಣ ಒಂದು ಮುಕ್ಕಾಲು ಗಂಟೆಯಷ್ಟು ಟೈಮು ಗಾಳಿ ಮಳೆ ಜೋರಾಗಿ ಬಂದು ಸುಮಾರು ಕಡೆ ಅನಾಹುತ ಆಗಿದೆ. ನಮ್ಮ ಕಡೆ ನಮ್ಮ ಮನೆ ಹತ್ರ ಮಾತ್ರ ಅಂತಲ್ಲ, ಕಳಸ ಪೇಟೆಯಲ್ಲೂ ಸಹ ಈ ಥರ ಇದೇ ಥರ ಗಾಳಿ ಜೋರಾಗಿ ಬಂದುಬಿಟ್ಟಿದೆ. ಮತ್ತು ತುಂಬ ಕಡೆ ಇದೆ. ಕರೆಂಟ್ ಕಂಬ ನೋಡಿ ಈ ಥರ ಮುರಿದು ಕಟ್ಟಾಗಿ, ಬುಡಕ್ಕೆ ಕಟ್ಟಾಗಿ ಬಿದ್ದುಬಿಟ್ಟಿದೆ. ಲೈನ್ ಮ್ಯಾನ್ ಅವ್ರು ಬಂದುಬಿಟ್ಟು ಇದು ಕನೆಕ್ಷನ್ ಎಲ್ಲ ತೆಗೆದು, ಕರೆಂಟ್ ಇರಲಿಲ್ಲ. ಈ ವಿಡಿಯೋ ನೋಡಿ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ನಾನು ಕರೆಂಟ್ ಕಂಬನ ಹೇಗೆಲ್ಲ ತಂದು ಜೋಡಿಸಿದ್ರು ಅದನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thanks for watching. Bye bye friends.